ಚಿಕ್ಕಬಳ್ಳಾಪುರದಲ್ಲಿ ಉಚಿತ ಮೊಣಕಾಲು ನೋವು ತಪಾಸಣಾ ಶಿಬಿರ. 75ಕ್ಕೂ ಹೆಚ್ಚು ಜನರ ತಪಾಸಣೆ ನಡೆಸಿದ ಡಾಕ್ಟರ್ ಅಬ್ರಾರ್ ಅಹಮದ್. ಮೊಣಕಾಲು ನೋವು ಸಾಮಾನ್ಯವಾಗಿ 50ರ ನಂತರ ಕಂಡುಬರುತ್ತೆ. ಕೆಲವರಿಗೆ ಚಿಕಿತ್ಸೆ ಮುಖಾಂತರ ಹಾಗೂ ಕೆಲವರಿಗೆ ವ್ಯಾಯಾಮ ಮುಖಾಂತರ ಗುಣಮುಖವಾಗುತ್ತೆ. ಮೊಣಕಾಲು ನೋವಿನಿಂದ ಬಳಲುತ್ತಿರುವವರು ನಿರ್ಲಕ್ಷ್ಯ ವಹಿಸದೆ ಸಮಯಕ್ಕೆ ಚಿಕಿತ್ಸೆ ಪಡೆದು ಗುಣಮುಖರಾಗಬೇಕೆಂದು ಬೆಂಗಳೂರಿನ ಸಂಜಯ್ ಗಾಂಧಿ ಆಸ್ಪತ್ರೆಯ ಮೊಣಕಾಲು ನೋವು ತಜ್ಞರಾದ ಡಾಕ್ಟರ್ ಅಬ್ರಾರ್ ಮಹಮ್ಮದ್ ತಿಳಿಸಿದರು. ಅವರು ಶನಿವಾರ ನಗರದ ಅಮೃತ ಪಾಲಿ ಕ್ಲಿನಿಕ್ಕಲ್ಲಿ ಆಯೋಜಿಸಲಾಗಿದ್ದ ಉಚಿತ ಮೊಣಕಾಲು ನೋವು ತಪಾಸಣಾ ಶಿಬಿರದಲ್ಲಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಮೊಣಕಾಲು ನೋವಿನ ಸಮಸ್ಯೆ ಬಹಳಷ್ಟು ಕಂಡುಬರುತ್ತಿದ್ದು, ಸೂಕ್ತ ಚಿಕಿತ್ಸೆ ಪಡೆದಿದ್ದಲ್ಲಿ ಬೇಗನೆ ಗುಣಮುಖರಾಗಬಹುದು. ಮೊಣಕಾಲು ನೋವು ಮನುಷ್ಯನಿಗೆ ಸಾಮಾನ್ಯವಾಗಿ 50ರ ನಂತರ ಬರುತ್ತೆ. ಇದಲ್ಲದೆ ಬೇರೆ ಬೇರೆ ಕಾರಣಗಳಿಂದ ಕೂಡ ಈ ಸಮಸ್ಯೆ ಉದ್ಭವಿಸುತ್ತೆ. ಸಮಯಕ್ಕೆ ಸರಿಯಾಗಿ ಸೂಕ್ತ ಚಿಕಿತ್ಸೆ ಪಡೆದರೆ ಸಮಸ್ಯೆಯಿಂದ ಪಾರಾಗಬಹುದು ಎಂದರು. ಇನ್ನು ಶಿಬಿರದ ಬಗ್ಗೆ ಮಾತನಾಡಿದ ಅವರು, ಚಿಕ್ಕಬಳ್ಳಾಪುರದಲ್ಲಿ ಮೊಣಕಾಲು ನೋವಿನಿಂದ ಬಳಲುತ್ತಿರುವವರಿಗೆ ತಪಾಸಣೆ ನಡೆಸಿ ಉಚಿತವಾಗಿ ಔಷಧಿ ನೀಡಲು ಶಿಬಿರವನ್ನು ಆಯೋಜಿಸಲಾಗಿದೆ. ಬಂದ ರೋಗಿಗಳಿಗೆ ನೋವಿನಿಂದ ಪಾರಾಗಲು ಅನುಸರಿಸಬೇಕಾದ ವಿಧಾನಗಳು, ಸಲಹೆ ಸೂಚನೆಗಳನ್ನು ನೀಡಿದ್ದೇವೆ. ಜೊತೆಗೆ ಔಷಧಿ ವಿತರಣೆ ಉಚಿತವಾಗಿ ನೀಡಲಾಗಿದೆ. ಹೆಚ್ಚಿನ ಚಿಕಿತ್ಸೆ ಇದ್ದಲ್ಲಿ ಬೆಂಗಳೂರಿನ ಸಂಜಯ್ ಗಾಂಧಿ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಪಡಿಸಲಾಗುವುದು ಎಂದರು. ಇನ್ನು ರೋಗಿಗಳ ಅನುಕೂಲಕ್ಕಾಗಿ ಇಂತಹ ಶಿಬಿರಗಳು ಹೆಚ್ಚಾಗಿ ನಡೆಸುವ ಜೊತೆಗೆ ಪ್ರತಿ ಶನಿವಾರ ಇದೇ ಕ್ಲಿನಿಕ್ಕಲ್ಲಿ ಮೊಣಕಾಲು ನೋವಿನ ರೋಗಿಗಳಿಗೆ ಉಚಿತ ತಪಾಸಣೆ ನಡೆಸಲಾಗುವುದು ಎಂದರು. ಉಚಿತ ಮೊಣಕಾಲು ಶಿಬಿರದಲ್ಲಿ ಸುಮಾರು 75ಕ್ಕೂ ಹೆಚ್ಚು ಜನರು ತಪಾಸಣೆಗೆ ಒಳಗಾಗಿ ಡಾಕ್ಟರ್ ಅಬ್ರಾರ್ ಮಹಮ್ಮದ್ ಅವರಿಂದ ಸಲಹೆ ಸೂಚನೆಗಳನ್ನು ಪಡೆದರು. ಈ ಶಿಬಿರದಲ್ಲಿ ಅಮೃತ ಪಾಲಿ ಕ್ಲಿನಿಕ್ ಮಂಜುನಾಥ್ ಹಾಗೂ ಆರೋಗ್ಯ ತಪಾಸಣಾ ಸಿಬ್ಬಂದಿ ವರ್ಗದವರು ಇದ್ದರು.
ನಾನು ಡಾಕ್ಟರ್ ಅಬ್ರಾರ್ ಮೊಹಮ್ಮದ್ ಅಂತ, ಕನ್ಸಲ್ಟೆಂಟ್, ಸಂಜಯ್ ಗಾಂಧಿ ಹಾಸ್ಪಿಟಲ್, ಬ್ಯಾಂಗ್ಳೂರ್, ಆಮೇಲೆ ವೈದೇಹಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ. ಸೊ ನಾನು ಆರ್ಥೋಪೆಡಿಕ್ ಸರ್ಜನ್, ಬಟ್ ನಂದು ಮೇನ್ ಸ್ಪೆಷಾಲಿಟಿ, ಸೂಪರ್ ಸ್ಪೆಷಾಲಿಟಿ ಅಂದರೆ ಮೊಣ್ಕಾಲ್ ನೋವು, knee and hip surgeon basically. So ಈಗ ಇವತ್ತು ಅಮೃತ ಪಾಲಿ ಕ್ಲಿನಿಕಲ್ಲಿ ಮಂಜುನಾಥ್ ಅವರು ಇದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ, ಒಂದು knee pain camp. So it's a super speciality camp ಅನ್ಬೋದು ಇದಕ್ಕೆ. It's knee, specially for knees. So ಈ ನಡುವೆ ಮೊಣ್ಕಾಲ್ ನೋವು ತುಂಬ ಜಾಸ್ತಿ ಕಾಮನ್ ಆಗಿದೆ. ನಾವು ನಮ್ಮ ಹಾಸ್ಪಿಟಲ್ಗಳಲ್ಲಿ ತುಂಬ ಪೇಷಂಟ್ಸ್ ನೋಡ್ತಿದ್ದೀವಿ. ನೀ ರೀಪ್ಲೇಸ್ಮೆಂಟ್ ಸರ್ಜರೀಸು ತುಂಬ ಜಾಸ್ತಿ ಆಗಿದೆ. ಸೊ ಅದು ಅಡ್ರೆಸ್ ಮಾಡೋಕ್ಕೆ ನಾವು ಈ ಫ್ರೀ ಕ್ಯಾಂಪ್ ಇವತ್ತು ಇನಿಷಿಯೇಟ್ ಮಾಡಿದೀವಿ. ಸೊ ಒಳ್ಳೆ ರೆಸ್ಪಾನ್ಸ್ ಇದೆ. ಈಗ ಸದ್ಯ ಬೆಳಿಗ್ಗೆಯಿಂದ ಒಂದು 10 ಗಂಟೆಯಿಂದ ಸ್ಟಾರ್ಟ್ ಆಗಿದೆ ಕ್ಯಾಂಪು. ಆಲ್ಮೋಸ್ಟ್ 50+ ಪೇಷಂಟ್ಸ್ ದಾಟಿದ್ದಾರೆ. ಅಂಡ್ ಎಲ್ಲ ಆಲ್ 50 ಪೇಷಂಟ್ಸು ಮೊಣ್ಕಾಲ್ ನೋವಿಗೆ ಬಂದಿರೋದು. ಸೊ ಮೊಣ್ಕಾಲ್ ನೋವೊಂದು ಸಮಸ್ಯೆ ಎಷ್ಟಿದೆ ಅಂತ ಇದ್ರಲ್ಲಿ ಗೊತ್ತಾಗತ್ತೆ. ಸೊ ಈಗ ಸದ್ಯಕ್ಕೆ ನಾವು ಎಲ್ಲರಿಗೂ ಎಕ್ಸಾಮಿನ್ ಮಾಡಿ, ಸೊ ಟ್ರೀಟ್ಮೆಂಟ್ ವೇರಿ ಆಗುತ್ತೆ. Severity of the disease will give us what treatment we should give to the patient. So basically ಸ್ವಲ್ಪ ಸ್ವಲ್ಪ ಜನಕ್ಕೆ ಎಕ್ಸಸೈಸ್ ಇಂದ ಕಡಿಮೆ ಆಗುತ್ತೆ, ಸ್ವಲ್ಪ ಜನಕ್ಕೆ ಮೊಣ್ಕಾಲ್ ಇಂಜೆಕ್ಷನ್ಸ್ ಕೊಡಬೇಕಾಗತ್ತೆ, ಸ್ವಲ್ಪ ಜನಕ್ಕೆ ತುಂಬಾ ಸಿವಿಯರ್ ಇದೆ ಅಂತ ಹೇಳಿದ್ರೆ ಅವರಿಗೆ ಸರ್ಜರಿ ಮಾಡಬೇಕಾಗತ್ತೆ. ಸೊ ಬೇಸ್ಡ್ ಆನ್ that ಎಲ್ಲ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿ, ಎಕ್ಸ್ರೇಸ್ ಮಾಡಿ ನಾವು ಕಾಲ್ ತಗೋತೀವಿ ಏನ್ ಮಾಡಬೇಕು ಅಂತ. ಸೊ ಈಗ ಇದು ಫಸ್ಟ್ ಕ್ಯಾಂಪ್. ಸೊ ಈಗ we will follow this up with many more camps going forward. So basically ಚಿಕ್ಕಬಳ್ಳಾಪುರದಲ್ಲಿ ಮೊಣ್ಕಾಲ್ ನೋವಿನ ಸಮಸ್ಯೆ ಎಲ್ಲ ನಾವು we have to address it. So ಅದು ಬೇಸಿಕ್ ನಮ್ಮ initiative. So mostly age related. So osteoarthritis ಅಂತೀವಿ. ಹೆಂಗೆ ನಮ್ದು ಏಜ್ ಆಗತ್ತೋ ಹಂಗೆ ಮೊಣ್ಕಾಲ್ ಸವಿಯೋದ್ ಸ್ಟಾರ್ಟ್ ಆಗತ್ತೆ. ಸೊ ಇದು 50 years plus, usually patients with 50 years plus ನಾವು ಆಸ್ಟಿಯೋ ಆರ್ಥರೈಟಿಸ್ ಕಂಡು ಬರುತ್ತೆ. So that is one. ಇನ್ನೊಂದು ಬಂದು ರುಮಟಾಯ್ಡ್ ಆರ್ಥರೈಟಿಸ್ ಅಂತೀವಿ. ಸೊ ಅದು ವಾಯು ಕಾಯಿಲೆ ಅಂತೀವಿ. ಅದ್ರಲ್ಲಿ 40 ವರ್ಷವರೆಗೂ ಮಂಡಿ ಸವಿಯೋದ್ ಸ್ಟಾರ್ಟ್ ಆಗ್ಬೋದು, ಸೆಕೆಂಡ್ರಿ ಟು ರುಮಟಾಯ್ಡ್ ಅಂತ. ಸೊ ನೆಕ್ಸ್ಟ್ ಇನ್ನೊಂದೇನಂದ್ರೆ ಯಾವಾಗ ಫ್ರಾಕ್ಚರ್ ಆಗಿತ್ತು, ಹಳೆ ಫ್ರಾಕ್ಚರ್, ಸೊ ಅದು ಸರಿಯಾಗಿ ಹೀಲ್ ಆಗಿಲ್ಲ, ಮಾಲ್ಯೂನಿಯನ್ ಅಂತಾರೆ. ಅದಕ್ಕೆ ಮತ್ತೆ ಅದರಿಂದ ಆಸ್ಟಿಯೋ ಆರ್ಥರೈಟಿಸ್ ಅಂದ್ರೆ ಸಾರಿ ಆರ್ಥರೈಟಿಸ್ ಸೆಟ್ ಇನ್ ಆಗ್ಬೋದು. So these are the multiple reasons. So main reason is the age. So degenerative condition ಅಂತೀವಿ ನಾವು.
ಸರ್, ಕ್ಯಾಂಪಲ್ಲಿ ಬಂದು ಟ್ರೀಟ್ಮೆಂಟ್.
ಸೊ ಕ್ಯಾಂಪಲ್ಲಿ ಬಂದವರಿಗೆ ನಾವು ಫಸ್ಟ್ ನೋಡ್ತೀವಿ, ಎಕ್ಸಾಮಿನ್ ಮಾಡ್ತೀವಿ. ಸೊ ಎಕ್ಸಾಮಿನೇಷನ್ ಅಲ್ಲಿ ನಮ್ಗೆ ಗೊತ್ತಾಗತ್ತೆ ಎಷ್ಟು ಸಿವಿಯರ್ ಇದೆ ಅಂತ. ಸೊ ನಾವು ಅದು ಕನ್ಫರ್ಮ್ ಮಾಡಕ್ಕೆ ಮತ್ತೆ ಒಂದು ಎಕ್ಸ್ರೇ ಮಾಡ್ಬೇಕಾಗತ್ತೆ. ಸೊ ಎಕ್ಸ್ರೇ ನೋಡಿ ಮತ್ತೆ ನೆಕ್ಸ್ಟ್ ಟ್ರೀಟ್ಮೆಂಟ್. ಈಗ ಸದ್ಯಕ್ಕೆ ನಾವು ಅವ್ರಿಗೆ ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂತೀವಿ. ಅದಕ್ಕೆ ಮೆಡಿಸಿನ್ಸ್ ಕೊಟ್ಟಿರ್ತೀವಿ, ಆಮೇಲೆ ಎಕ್ಸಸೈಸಸ್ ಹೇಳ್ಕೊಟ್ಟಿರ್ತೀವಿ ಪೇಷಂಟ್ಸ್ಗೆ. ಸೊ ಈ ಮೆಡಿಸಿನ್ಸ್ ಎಕ್ಸಸೈಸ್ ಅವರು ಮಾಡಿ ಇದು ಬೆಟರ್ ಆಗತ್ತೆ. ಬಟ್ ಒಂದ್ಸತಿ ನಮ್ಗೆ ಎಕ್ಸ್ರೇ ಸಿಕ್ಕಿದ್ಮೇಲೆ ನಮ್ಗೆ ಮತ್ತೆ ಗೊತ್ತಾಗತ್ತೆ ಎಷ್ಟು ಸಿವಿಯಾರಿಟಿ ಇದೆ ಡಿಸೀಸ್ ಅಂತ ನಮ್ಗೆ ಕನ್ಫರ್ಮ್ ಆಗುತ್ತೆ. ಸೊ ಬೇಸ್ಡ್ ಆನ್ that ನಾವು ಮತ್ತೆ ನೆಕ್ಸ್ಟ್ ಕಾಲ್ ತಗೋಬಹುದು. ಸೊ ಈಗ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಇದು ಸದ್ಯ.
ಸರ್, ಕ್ಯಾಂಪಲ್ಲಿ
ಈಗ ಸದ್ಯಕ್ಕೆ ಪೂರಾ ಫುಲ್ ಫ್ರೀ, ಕನ್ಸಲ್ಟೇಷನ್ ಫ್ರೀ ಇದೆ. ಕೆಲವೊಂದು ಬೇಸಿಕ್ ಮೆಡಿಸಿನ್ಸು ಫ್ರೀ ಇದೆ ಸದ್ಯಕ್ಕೆ. ಸೊ ಆಮೇಲೆ ಎಕ್ಸ್ರೇಸು ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಮಾಡಿಸ್ತಾ ಇದೀವಿ. ಸೊ ಬೇಸಿಕಲಿ ಪೇಷಂಟ್ಸ್ಗೆ ಎಷ್ಟು ನಾವು is deliver ಮಾಡಕ್ ಆಗತ್ತೆ ಅಷ್ಟೆಲ್ಲ ಪ್ರಯತ್ನ ಪಡ್ತಿದ್ದೀವಿ ಕ್ಯಾಂಪ್ ಮುಖಾಂತರ.
Sir, operation.